ನಮ್ಮ ಪಕ್ಷದ ವತಿಯಿಂದ ಚುನಾವಣೆಯ ಗೆಲುವು ಸೋಲಿನ ಬಗ್ಗೆ ಒಂದು ಸಮಿತಿಯನ್ನು ರಚನೆ ಮಾಡಿದ್ದೆ. ಆ ಪ್ರಕಾರ ಎಲ್ಲರೂ ಕೂಡ ಆ ಜಿಲ್ಲೆಗಳಿಗೆ ಭೇಟಿ ಕೊಟ್ಟು ರಿಪೋರ್ಟ್ಸ್ ಅನ್ನು ಕೊಡೋಕ್ಕೆ ಸಿದ್ಧ ಮಾಡಿಕೊಂಡಿದ್ದಾರೆ. ಸೊ ಇವತ್ತು ನಮ್ಮ ಸುದರ್ಶನ್ ಅವರ ನೇತೃತ್ವದ ಒಂದು ಸಮಿತಿ ಹಾಸನ, ಮಂಡ್ಯ, ಕೊಡಗು, ಮೈಸೂರು, ಚಾಮರಾಜನಗರ ಜಿಲ್ಲೆ ಪ್ರವಾಸ ಮಾಡಿ ಅವರೊಂದು ರಿಪೋರ್ಟ್ ಕೊಟ್ಟಿದ್ದಾರೆ. ಅದನ್ನು ನಾನು ಸ್ಟಡಿ ಮಾಡ್ತೀನಿ. ಸ್ಟಡಿ ಮಾಡಿ ಎಲ್ಲದೂ ಕೂಡ ರಾಜ್ಯದ ಒಟ್ಟಿಗೆ ಒಂದು ಅಭಿಪ್ರಾಯ ಸ್ಟಡಿ ಮಾಡಿ ಅವರ ಅಭಿಪ್ರಾಯಗಳನ್ನ ಆಮೇಲೆ ನಿಮ್ಮ ಹತ್ರ ಏನು ಹೇಳಿದ್ದಾರೆ, ಅವ್ರದ್ದು ರೆಕಮೆಂಡೇಶನ್ಸ್ ಏನಿದೆ ಅಂತೇಳಿ ತಮಗೆ ನಾನು ತಿಳಿಸ್ತೇನೆ.
ಬೇರೆ ಬೇರೆ ಕಮಿಟಿ ರಿಪೋರ್ಟ್ಸ್ ಬಂದಮೇಲೆ.
ಎಲ್ಲ ಒಟ್ಟಿಗೆ ನಾನು ಒಂದೊಂದೇ ಭಾಗ ಮಾಡೋಕ್ಕಾಗಲ್ಲ. ಆ್ಯಸ್ ಎ ಪ್ರೆಸಿಡೆಂಟ್ ಇಡೀ ಸ್ಟೇಟ್ನಲ್ಲಿ ಒಂದು ಅವ್ರಿಗೆಲ್ಲ ಕೂಡ ಇನ್ನೊಂದು 3-4 ದಿನದಲ್ಲಿ, ಒಂದು ವಾರದಲ್ಲಿ ಎಲ್ಲ ರಿಪೋರ್ಟ್ ಕೊಡಬೇಕು ಅಂತ ಹೇಳ್ತೀನಿ ನಾನು. ಅವ್ರು ರಿಪೋರ್ಟ್ ಕೊಟ್ಟ ಮೇಲೆ ನಿಮ್ಮ ಹತ್ರ ನಾನು ಫೈನಲೈಸ್ ಮಾಡ್ತೀನಿ, ಮಾತಾಡ್ತೀನಿ.
ಸರ್, ಉಳಿದ ವಿಭಾಗಗಳ ವರದಿ ಯಾವಾಗ ತರಿಸ್ಕೊತೀರಾ ಸರ್?
ಎಐಸಿಸಿಂದ ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿ ಮಾಡಿದ್ರಲ್ಲ, ಎಐಸಿಸಿಯಿಂದ ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿ ಮಾಡಿದ್ರು, ಅವರು ಕೂಡ ಬಂದು ಹೋದ್ರು.
ಅವರು ಬಂದು, ಅವ್ರು ಬರೀ ಸ್ಟೇಟ್ ಹೆಡ್ ಕ್ವಾರ್ಟರ್ಸ್ ಬಂದು ಹೋಗಿದ್ರು. ನಾನು ಅದನ್ನು ಪ್ರತಿಯೊಂದು ಜಿಲ್ಲೆಗೂ ಪ್ರವಾಸ ಮಾಡೋಕ್ಕೆ ಹೇಳಿದ್ದೆ. ಸೊ ಎಲ್ಲ ಕಡೆನೂ ಅವ್ರು ಪ್ರವಾಸ ಮಾಡಿ ಕೊಟ್ಟಿದ್ದಾರೆ. ಎಲ್ಲ ಪ್ರವಾಸ ಮಾಡಿ ಕೊಟ್ಟಿದ್ದಾರೆ. ಸೊ ಎಲ್ಲ ಬರಲಿ, ನಾನೆಲ್ಲರಿಗೂ ರಿಕ್ವೆಸ್ಟ್ ಮಾಡ್ತೀನಿ, ಜಲ್ದಿ ತಂದ್ಕೊಡಿ ಅಂತ.
ಸರ್, ಟೈಮ್ ಪಾಯಿಂಟ್ ಏನೋ ಕೊಟ್ಟಿದ್ದು ಸರ್, ಟೈಮ್ ಪಾಯಿಂಟ್ ಕೊಟ್ಟಿದ್ರೆ ಸರ್ ಅವ್ರಿಗೆ ಟೈಮ್ ಪಾಯಿಂಟ್ ಕೊಟ್ಟಿದ್ರೆ ಸರ್, ಎಷ್ಟು ತಿಂಗಳೊಳಗಡೆ ಕೊಡಬೇಕು?
ಕೊಟ್ಟಿದ್ದೀನಿ, ಎಲ್ಲ ಕೊಟ್ಟಿದ್ದೀನಿ. ಒಂದು ವಾರದಲ್ಲಿ ನಾನು ಎಲ್ಲರೂ ಸಬ್ಮಿಟ್ ಮಾಡಬೇಕು ಅಂತ ಹೇಳ್ತೀನಿ. ಎಲ್ಲ ರೆಡಿ ಮಾಡ್ಕೊಳ್ತಾ ಇರೋ ಒಬ್ಬೊಬ್ಬರೇ. ಏನೇನು ಗಮನಿಸಿದ್ರು ಅಂತ ಬರೀಬೇಕಲ್ಲ. ಇವರೇ ಒಂದಿನ್ನೂರು 150 ಪೇಜ್ ಕೊಟ್ಟಿದ್ದಾರೆ.
ಫ್ಯಾಕ್ಟ್ ಫೈಂಡಿಂಗ್ ಏನ್ ಮಾಡಿದ್ದಾರೆ ಸರ್?
ಇಲ್ಲ, ಓದಿಲ್ಲ.
What are recommendations and fact finding?
ಓದಿಲ್ಲ.
ಸರ್, ವರದಿ ನೋಡಿದ ಮೇಲೆ ಕ್ರಮ ಆಗುತ್ತಾ ಅಂತ ಸರ್?
ಯಾಕಾಗಲ್ಲ? ಕ್ರಮ ಅಂದರೆ ನೋಡ್ರಿ, ಕೆಲವು ಗೈಡ್ ಮಾಡ್ತಾರೆ, ಈ ರೀತಿ ಪಕ್ಷದಲ್ಲಿ ಕೆಲಸ ಮಾಡಬೇಕು ಅಂತ ಹೇಳ್ತಾರೆ, ಅಬ್ಸರ್ವೇಷನ್ ಹೇಳ್ತಾರೆ.
ಅಬ್ಸರ್ವೇಷನ್ಸ್, ರೆಕಮೆಂಡೇಶನ್ಸ್.
ಈಗ ನಾನು ಜಸ್ಟ್ ಒಂದು 5 ನಿಮಿಷ ಹತ್ರ ಮಾತಾಡ್ತಿದ್ದೆ. ಪಾರ್ಟಿ ಯಾವ ರೀತಿ ಕೆಲಸ ಮಾಡಬೇಕು, ಸರ್ಕಾರ ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋದನ್ನ ಕೂಡ ಅವ್ರದ್ದು ಅಭಿಪ್ರಾಯಗಳಿದೆ.
So ಕೆಲವು ಕಡೆ ಹೊಂದಾಣಿಕೆ ಕೊರತೆ ಆಗಿದೆ, ಕೆಲವರು ಸಪೋರ್ಟ್ ಮಾಡಿಲ್ಲ, ಬೇರೆ ಬೇರೆ ನೆಪಗಳೆಲ್ಲ ಕಾರಣಗಳೆಲ್ಲ ಇದೆ ಸರ್. ಅಂತಂದ್ರೆ ಅಸೆಸ್ಮೆಂಟ್ ಏನ್ ಮಾಡ್ತಾರೆ ಸರ್?
ನನಗೆ ಯಾರು ಆ ಥರ ಇದೇನು ಕೊಟ್ಟಿಲ್ಲ, ಬಂದ್ಮೇಲೆ ನಿಮ್ಗೆ ತಿಳಿಸ್ತೀನಿ.
ವರದಿಯಲ್ಲಿ ಆ ಥರ ಬಂದಿದೆ.
Thank you. ನನಗೆ ಗೊತ್ತಿಲ್ಲಪ್ಪ, ನಿಮ್ಗೇನೋ ಗೊತ್ತಿದ್ರೆ ನೀವು, ನಿಮ್ಗೇನೋ ಗೊತ್ತಿದ್ರೆ ನಾನು ಹೇಳಿ ತಿಳಿಸ್ಕೊಡ್ತೀನಿ.
ಸರ್, ನಿಗಮ ಮಂಡಳಿ ಪದಾಧಿಕಾರಿಗಳ ನೇಮಕಾತಿ ಡಿಲೇ ಆಗ್ತಿದೆ ಅಂತ ಕಂಪ್ಲೇಂಟ್ ಇದೆ ಸರ್.
ಸರ್ಕಾರ ಬಂದು 1.5 ವರ್ಷ ಆಯ್ತು ಸರ್, ಕಾರ್ಯಕರ್ತರಿಗೆ ಇನ್ನೂ ಕೂಡ ಅಧಿಕಾರ ಸಿಕ್ಕಿಲ್ಲ ಅಂತ.
ಇಲ್ಲ, ಸೋಮವಾರ ಪ್ರೋಸೆಸ್ ಕಂಪ್ಲೀಟ್ ಆಗುತ್ತೆ.
ಆಮೇಲೆ ಲೋಕಲ್ ಬಾಡೀಸ್ ನೇಮಕಾತಿ.
ಫೈನಲ್ ಮಾಡ್ತಾ ಇದ್ದಾರೆ. ನಾವು ಕಮಿಟಿ ಮುಂದೆ ಬರಲಿ, MLA ಹತ್ರ ಎಲ್ಲ ಮಾತಾಡಲಿ ಅಂತ ಹೇಳಿದೀವಿ. ನಮಗೂ ಕೊಟ್ಟಿದ್ದಾರೆ ಅವರೆಲ್ಲ. ಚೇರ್ಮನ್ ಮಾಡಿದೀವಿ, ಡೈರೆಕ್ಟರ್ಗಳು ಮಾಡಬೇಕು.
ಮುಂದಿನ ವಾರ ಕಂಪ್ಲೀಟ್
ಮುಂದಿನ ವಾರ ಕಂಪ್ಲೀಟ್ ಮಾಡಿ ಸಬ್ಮಿಟ್ ಮಾಡ್ತಾರೆ.
ಸರ್, ಜಾತಿ ಜನಗಣತಿ ಇದು ಮುಂದಿನ ಕ್ಯಾಬಿನೆಟ್ ತರೋದಂತ ಚಿಂತನೆ ನಡೆದಿದೆಯಾ ಸರ್? ಯಾಕಂದ್ರೆ ಶಾಸಕರೆಲ್ಲರೂ ಕೂಡ ನಿಮ್ ಮೊನ್ನೆ ಎಲ್ಲ ಸಭೆ ಮಾಡಿದ್ದಾರೆ, ಸಭೆ ಮಾಡಿ ಒತ್ತಾಯ ಮಾಡ್ತಾ ಇದ್ದಾರೆ.
ಸಿಎಂ ಕೂಡ ಹೇಳಿದ್ರು ಸರ್ ಮೈಸೂರಲ್ಲಿ, ವರದಿ ಜಾರಿ ಮಾಡೇ ಮಾಡ್ತೀವಿ ಅಂತ.
ಆಯಿತು, ನೋಡೋಣ.
ಅಲ್ಲ ಸರ್, ನಿಮ್ದೆಲ್ಲ ವಿರೋಧ ಇದೆ ಅಲ್ಲ ಪಕ್ಷ ಏನಕ್ಕೆ
ನಿಮ್ಮ ಸಹೋದರ DK Suresh.
ನೋಡಿ, ನಮ್ಮ ಪಾರ್ಟಿ ವೈಯಕ್ತಿಕವಾದ ವಿಚಾರ, ನಾನು ಪಕ್ಷದ ಅಧ್ಯಕ್ಷನಾಗಿ ಕೂತಿದ್ದೀನಿ. ನಾನು ವೈಯಕ್ತಿಕದ ಅಭಿಪ್ರಾಯನೇ ಬೇರೆ, ಪಕ್ಷದ ಅಭಿಪ್ರಾಯನೇ ಬೇರೆ. ನಾನು ಪಾರ್ಟಿ ಲೈನಲ್ಲಿ ಯಾವತ್ತೂ ಇರೋನು, ಪಕ್ಷ ಹೇಳ್ದಂಗೆ ಕೇಳೋನು. ನಮ್ಮ ಪಕ್ಷದಲ್ಲಿ ನಮ್ಮದೇ ಆದಂಥ ಒಂದು ಗೈಡ್ಲೈನ್ಸ್ ಇದೆ, ಪಾಲಿಸಿ ಮ್ಯಾಟರ್ಸಲ್ಲಿ ನಾನೊಬ್ಬನೇ ತೀರ್ಮಾನ ಮಾಡೋಕ್ಕಾಗಲ್ಲ, ಇಡೀ ಪಕ್ಷ ತೀರ್ಮಾನ ಮಾಡ್ತದೆ.
ಪಾಲಿಸಿ
ಜೊತೆಗೆ ಪಕ್ಷದ ವರಿಷ್ಠರು ತೀರ್ಮಾನ ಮಾಡ್ತಾರೆ. ರಾಹುಲ್ ಗಾಂಧಿ ಅವರು ನಮಗೆಲ್ಲ ಗೈಡ್ಲೈನ್ಸ್ ಕೊಟ್ಟಿದ್ದಾರೆ. ನಮ್ಮ ಮ್ಯಾನಿಫೆಸ್ಟೋಲ್ಲಿ ಕೆಲವು ವಿಚಾರ ಎಲ್ಲ ಬಂದಿದೆ. ಸೊ ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಪಾರ್ಟಿ ಅಲ್ಟಿಮೇಟ್ಲಿ ತೀರ್ಮಾನ ಮಾಡ್ತಾರೆ.
ಸರ್ಕಾರ ಕ್ಯಾಬಿನೆಟ್.
ಸರ್, ಇಡೀ ದೇಶದಲ್ಲಿ
ನಾನು ಮಾಡೋದಿಲ್ಲ, ಇನ್ನೊಬ್ರು ಮಾಡೋದಿಲ್ಲ.
ಸರ್, DK Shivakumar ನಿನ್ನೆ, DK Suresh ಅವರು ನಿನ್ನೆ ರಾಷ್ಟ್ರ ಮಟ್ಟದಲ್ಲಿ ಜಾತಿ ಜನಗಣತಿ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಹಾಗಾಗಿ ಈ ವರದಿಯನ್ನ ಈಗ ಪ್ರೆಸೆಂಟ್ ಮಾಡೋದ್ರಲ್ಲಿ, ಆಕ್ಷನ್ ಮಾಡೋದ್ರಲ್ಲಿ ಯಾವುದು ಮಾಡೋದು ಬೇಡ ಅಂತ ನಿನ್ನೆ ಸಲಹೆ ಕೊಟ್ಟಿದ್ದಾರೆ.
ಗೊಂದಲ ಆಗತ್ತೆ ಈ ವರದಿ ತಗೊಂಡ್ರೆ.
ನೀವು ಅವರ ಹತ್ರನೇ ಮಾತಾಡಬೇಕು.
ಮಾನ್ಯತೆ ಸಿಗಲ್ಲ ಅಂತ.
ಅವ್ರು ಸಲಹೆ ಕೊಟ್ಟಿದ್ದಾರೆ ಸರ್ ಸರ್ಕಾರಕ್ಕೆ.
ಸಲಹೆ ಕೊಟ್ಟಿದ್ದಾರೆ ಸರ್.
ನೀವು ಸರ್ಕಾರದ ಭಾಗ ಆಗಿರೋದ್ರಿಂದ ಅದನ್ನ ಒತ್ತಾಯ ತರ್ತಾರೆ, ಒತ್ತಡ ಮಾಡ್ತಾರೆ.
ಜನಗಣತಿ ಆದ್ರೆ ಜಾತಿ ಗಣತಿಗೆ ಮಾನ್ಯತೆ ಸಿಗಲ್ಲ, ಹಾಗಾಗಿ ಕಾಯ್ಬೇಕು ಅಂತ ಹೇಳಿದ್ದಾರೆ.
ನಾನು ಪೇಪರ್ ಓದ್ ನೋಡಿಲ್ಲ, ಅವ್ರ ವಿಚಾರ ಗೊತ್ತಿಲ್ಲ ನನಗೆ, ತಿಳ್ಕೊಳ್ತೀನಿ.
ಸಿಎಂ ಇವತ್ತು ಸರ್ ರಾಯಚೂರಲ್ಲಿ ಹೇಳಿದ್ದಾರೆ, ನೆಕ್ಸ್ಟ್ ಕ್ಯಾಬಿನೆಟ್ ತರ್ಲಿಕ್ಕೆ ಹೇಳಿದ್ದಾರೆ, ಮಹದೇವಪ್ಪನ ಸೂಚನೆ ಕೊಟ್ಟಿದ್ದಾರೆ. ಕ್ಯಾಬಿನೆಟ್ ಸಭೆಯಲ್ಲಿ ವರದಿ ಮಂಡಿಸಲಿಕ್ಕೆ ಹೇಳಿದ್ದೇವೆ ಅಂತ ಹೇಳಿದ್ದಾರೆ.
ಅವರು ಸೂಚನೆ ಕೊಟ್ಟಿರೋದು ನನಗೆ ಗೊತ್ತಿಲ್ಲ. ಕ್ಯಾಬಿನೆಟ್ ಬಂದಾಗ ನನಗೆ ಗೊತ್ತಾಗ್ತದೆ.
ನಿಮ್ಮ ಒಪ್ಪಿಗೆ ಇದೆಯಾ ಅಂತ ಸರ್?
ಅದಾದ್ಮೇಲೆ ಕ್ಯಾಬಿನೆಟ್ ಅವ್ರು ಚರ್ಚೆ ಮಾಡ್ತಾರೆ. Thank you.
sir, ತಾವು ಅಧ್ಯಕ್ಷರಾಗಿ DCM ಆಗಿ ಕೇಳ್ತೀವಿ ಸರ್ ಅದಕ್ಕೆ.
ನಿಮ್ಮ ಒಪ್ಪಿಗೆ ಇದೆಯಾ ಅಂತ ಸರ್, ಪಕ್ಷದ ವತಿಯಿಂದ ಸರ್?
ಪಾರ್ಟಿಲಿ ಚರ್ಚೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ.
ಅಲ್ಲ, ಈಗಾಗಲೇ ಮಲ್ಲಿಕಾರ್ಜುನ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು ಜಾತಿ ಜನಗಣತಿ ವರದಿ ಪರವಾಗಿದ್ದಾರೆ. ಹಾಗಾಗಿ ತಮ್ಮ ಗಮನಕ್ಕೆ ಬಂದಿರ್ತದೆ, ತಾವು ಅದ್ರ ಬಗ್ಗೆ ಮಾಹಿತಿ ಇದೆ ಅಂತ.
ಈ ಮ್ಯಾನಿಫೆಸ್ಟೋ ಇದೆ ಅಂತ ಹೇಳ್ತಾ ಇದ್ದೀವಿ. ನೀನು ಬರೀ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ರಾಹುಲ್ ಗಾಂಧಿ ಸಾಹೇಬರು ಪ್ರಣಾಳಿಕೆಯಲ್ಲಿ ಏನೇನು ಇದೆ ಅದನ್ನೆಲ್ಲ ನಾವು ಅಳವಡಿಸ್ತೀವಿ ಅಂತ ಹೇಳ್ತಾ ಇದ್ದೀವಿ.
ಎಸ್ ಸರ್,
ಸರ್, ಕೆಲವು ನಾಯಕರು ದೆಹಲಿಗೆ ಹೋಗ್ತಾ ಇದ್ದಾರೆ.
ಸಂಪುಟ ಸಭೆ ಮುನ್ನ ಏನಾದ್ರು ಚರ್ಚೆ ಮಾಡಿದ್ರ ಅಂತ ಸರ್ ಪಕ್ಷದ ವೇದಿಕೆ?
ಸಿಎಂ ಬದಲಾವಣೆ ವಿಚಾರವಾಗಿ ಮತ್ತೆ ಚರ್ಚೆಗಳು ನಡೀತಾ ಇದೆ ಅಲ್ಲ.
ಯಾವ ಬದಲಾವಣೆಯೂ ಇಲ್ಲ, ಯಾವ ಚರ್ಚೆನೂ ಇಲ್ಲ. ನಡೀರಿ.
ಅಲ್ಲ ಸರ್, ಸತೀಶ್ ಜಾರಕಿಹೊಳಿ
ಬೆಂಗಳೂರು ಬರ್ತಾರೆ, ಡೆಲ್ಲಿಗೆ ಬರ್ತಾರೆ, ನನ್ ಬಂದು ಕೆಲವು MLA ಭೇಟಿ ಮಾಡ್ತಾರೆ, ಕಾರ್ಯಕರ್ತರು ಭೇಟಿ ಮಾಡ್ತಾರೆ, ಡೆಲ್ಲಿಗೆ ಹೋಗ್ತಾರೆ, ಕಾರ್ಯಕರ್ತರು ಭೇಟಿ ಮಾಡ್ತಾರೆ, ನಮ್ಮವ್ರ ಅಧ್ಯಕ್ಷರಿದ್ದಾರೆ ಅಂತ ಭೇಟಿ ಮಾಡ್ತಾರೆ. ತಪ್ಪೇನಿದೆ? ನಡೀರಿ, ನೀವು ಹೋಗಿ ಭೇಟಿ ಮಾಡಿ.
5 ವರ್ಷ ಸಿದ್ದರಾಮಯ್ಯ ಇರ್ತಾರಂತ ಸರ್.
Thank you, ನಮಸ್ಕಾರ.
ಭೇಟಿ ಮಾಡಿದ್ರ ಸರ್.
Thank you.
ಪಕ್ಷದಲ್ಲಿ ಇದು ಬೆಳವಣಿಗೆ ಈ ತರ ಸಂದೇಶಗಳು ಏನು ಸಂದೇಶ ಕೊಡ್ತಾವೆ ಸರ್ ಪಕ್ಷದಲ್ಲಿ, ಸರ್ಕಾರದಲ್ಲಿ?
Vijay. Vijay.